ಸ್ನೇಹಿತರೆ, WPL ಎರಡನೇ ಆವೃತ್ತಿ ಅಂತ್ಯಗೊಂಡಿದೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಮೊದಲ ಟ್ರೋಫಿಯನ್ನ ಗೆದ್ದು ಚಾಂಪಿಯನ್ ಪಟ್ಟವನ್ನ ಗಿಟ್ಟಿಸಿದೆ. 16 ವರ್ಷಗಳ ಸಾರ್ಥಕ ಸಂಭ್ರಮ RCB ಅಭಿಮಾನಿಗಳ ಮನೆ ಮಾಡಿದೆ. ತಂಡ ಗೆಲ್ಲಲಿ ಸೋಲಲಿ, ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ ಅಂತ RCB ಅಭಿಮಾನಿಗಳು ಸತತವಾಗಿ ತಾಳ್ಮೆ ಮತ್ತು ನಂಬಿಕೆ ಇಟ್ಕೊಂಡು ಕಾದಿದ್ದಕ್ಕೂ ಸಾರ್ಥಕವಾಗಿದೆ. ಈ ಬಾರಿ ಕಪ್ ನಿಜಕ್ಕೂ ನಮ್ಮದಾಗಿದೆ. ಇನ್ನು ಟ್ರೋಫಿಯ ಜೊತೆಗೆ ಹಲವಾರು ಪ್ರಶಸ್ತಿಗಳು RCB ತಂಡ ಮತ್ತು ಆಟಗಾರ್ತಿಯರ ಪಾಲಿಗೆ ಒಲಿದು ಬಂದಿವೆ. ಹಾಗಾದ್ರೆ ಯಾರ್ಯಾರಿಗೆ ಯಾವ್ಯಾವ ಪ್ರಶಸ್ತಿಗಳು ಬಂದಿವೆ ಅಂತ ನೋಡೋಣ. ಶ್ರೇಯಾಂಕಾ ಪಾಟೀಲ್. ಕೆಚ್ಚೆದೆಯ ಕನ್ನಡತಿ ಉದಯೋನ್ಮುಖ ಆಟಗಾರ್ತಿ ಶ್ರೇಯಾಂಕಾ ಪಾಟೀಲ್ ಅವರು 13 ವಿಕೆಟ್ಗಳನ್ನ ಪಡೆದುಕೊಂಡು ಅತಿ ಹೆಚ್ಚು ವಿಕೆಟ್ ಪಡೆದ ಆಟಗಾರ್ತಿಯಾಗಿ ಹೊರಹೊಮ್ಮಿದ್ದಾರೆ. ಹೀಗಾಗಿ ಶ್ರೇಯಾಂಕಾ ಅವರಿಗೆ ಪರ್ಪಲ್ ಕ್ಯಾಪ್ ಲಭಿಸಿದೆ. ಎಲ್ಲಿಸ್ ಪೆರಿ. ಪೆರಿ ಅವರು ಆಸ್ಟ್ರೇಲಿಯಾ ದೇಶದವರು. ಇವರು ಕೂಡ ನಮ್ಮ RCB ತಂಡಕ್ಕಾಗಿ ಆಟವಾಡಿದ್ದಾರೆ. ಇವರು ಬರೋಬ್ಬರಿ 347 ರನ್ ಅನ್ನ ಗಳಿಸಿ ಅತಿ ಹೆಚ್ಚು ರನ್ ಗಳಿಕೆ ಮಾಡಿದ್ದಕ್ಕೆ ಆರೆಂಜ್ ಕ್ಯಾಪ್ ಅನ್ನು ಪಡೆದಿದ್ದಾರೆ. ದೀಪ್ತಿ ಶರ್ಮಾ. ದೀಪ್ತಿ ಶರ್ಮಾ ಅವರು ಉತ್ತರ ಪ್ರದೇಶದಲ್ಲಿ ಜನಿಸ್ತಾರೆ. ಇವರು UP warriors ತಂಡದ ಆಟಗಾರ್ತಿ. ಇವರಿಗೆ ಮೋಸ್ಟ್ ವ್ಯಾಲ್ಯೂಯಬಲ್ ಪ್ಲೇಯರ್ ಪಟ್ಟ ಸಿಕ್ಕಿದೆ. ಇನ್ನು ಪಂದ್ಯಶ್ರೇಷ್ಠ ಪ್ರಶಸ್ತಿಯನ್ನ ಗೆದ್ದಿರೋದು ಸೋಫಿ ಮೊಲಿನ್ಯೂ. ಇವರು ಕೂಡ RCB ತಂಡದ ಆಟಗಾರ್ತಿ. ಇವರು ಕೂಡ ಆಸ್ಟ್ರೇಲಿಯಾ ದೇಶದವರು. ಕೊನೆದಾಗಿ ಫೇರ್ ಪ್ಲೇ ಅವಾರ್ಡ್. ಈ ಫೇರ್ ಪ್ಲೇ ಅವಾರ್ಡ್ ಕೂಡ ನಮ್ಮ RCB ತಂಡಕ್ಕೆ ಸಿಕ್ಕಿದೆ. ಇನ್ನು ಕಪ್ ಗೆದ್ದ RCB ಮಹಿಳಾ ತಂಡಕ್ಕೆ ವಿಡಿಯೋ ಕಾಲ್ ಮಾಡಿ ವಿರಾಟ್ ಕೊಹ್ಲಿ ಅವರು ಶುಭವನ್ನ ಕೋರಿದ್ದಾರೆ. ಇದರ ಬೆನ್ನಲ್ಲೇ ರಾಜಸ್ಥಾನ್ ರಾಯಲ್ಸ್ ಅಫಿಷಿಯಲ್ ಪೇಜ್ನಲ್ಲಿ ಹಾಕಿದ ಮೀಮ್ ಒಂದು ಭಾರಿ ಸದ್ದು ಮಾಡ್ತಾಗಿದೆ. ರಾಜಸ್ಥಾನ್ ರಾಯಲ್ಸ್ ಅಫಿಷಿಯಲ್ ಪೇಜ್ನಲ್ಲಿ ಪುರುಷನೋರ್ವನು ಸಿಲಿಂಡರ್ ಎತ್ತಲು ಸಾಧ್ಯವಾಗದೇ ಇದ್ದಾಗ ಮಹಿಳೆಯೊಬ್ಬಳು ಅದನ್ನ ಈಸಿಯಾಗಿ ಎತ್ಕೊಂಡು ಹೋಗ್ತಾ ಇರೋ ಪೋಸ್ಟ್ ಅನ್ನ ಮಾಡಿದ್ದಾರೆ. ನಮ್ಮ ಮಹಿಳಾ ಕ್ರಿಕೆಟ್ ತಂಡವನ್ನ ಹೊಗಳೋ ನೆಪದಲ್ಲಿ ನಮ್ಮ RCB ಪುರುಷರ ತಂಡಕ್ಕೆ ಅವಮಾನವನ್ನ ಮಾಡಿದ್ದಾರೆ. WPL ಗೆದ್ದ ಮಹಿಳಾ ತಂಡಕ್ಕೆ RCB ತಂಡದ ಮಾಜಿ ಮಾಲೀಕರಾದ ವಿಜಯ್ ಮಲ್ಯ ಅವರು ಕೂಡ ಅಭಿನಂದನೆಗಳನ್ನ ಸಲ್ಲಿಸಿದ್ದಾರೆ. RCB ಪುರುಷರ ತಂಡ IPL ಗೆದ್ರೆ ಈ ಖುಷಿ ಡಬಲ್ ಆಗಲಿದೆ, ಒಳ್ಳೆಯದಾಗ್ಲಿ ಅಂತ ಮಲ್ಯ ತಮ್ಮ ಎಕ್ಸ್ ಅಥವಾ ಟ್ವಿಟರ್ ಅಕೌಂಟ್ ಅಲ್ಲಿ ಬರೆದುಕೊಂಡಿದ್ದಾರೆ. ಇನ್ನು ತಮಿಳು ನಟ ಸಿದ್ಧಾರ್ಥ್ ಅವರು ತಮ್ಮ ಟ್ವಿಟರ್ ಖಾತೆಯಲ್ಲಿ RCB ಮಹಿಳಾ ತಂಡ ಗೆದ್ದ ಬಳಿಕ ನಡುರಾತ್ರಿ ಕೆಲವು ಪುರುಷರು ಸಂಭ್ರಮ ಆಚರಿಸುತ್ತಿರುವ ವಿಡಿಯೋವನ್ನ ಶೇರ್ ಮಾಡಿ ಹೀಗಂದಿದ್ದಾರೆ: ಒಂದು ಟೂರ್ನಿಯಲ್ಲಿ ಮಹಿಳೆಯರ ತಂಡ ಟ್ರೋಫಿಯನ್ನ ಗೆದ್ದಿದೆ, ಆದರೆ ರಸ್ತೆಯಲ್ಲಿ ಸೆಲೆಬ್ರೇಟ್ ಮಾಡಲು ಓರ್ವ ಮಹಿಳೆ ಕೂಡ ಇಲ್ಲ. ಭಾರತದ ಪುರುಷ ಪ್ರಧಾನ ವ್ಯವಸ್ಥೆಗೆ ಇದು ಸೂಕ್ತ ಉದಾಹರಣೆ ಅಂತ ಬರೆದುಕೊಂಡಿದ್ದಾರೆ. ಆದರೆ ಸಿದ್ಧಾರ್ಥ್ ಮಾಡಿದ ಈ ಪೋಸ್ಟ್ಗೆ ಅನೇಕರು ಗರಂ ಆಗಿದ್ದಾರೆ. ಮಹಿಳೆಯರ ಗೆಲುವನ್ನ ನಾವೇಕೆ ಸೆಲೆಬ್ರೇಟ್ ಮಾಡಬಾರ್ದು ಅಂತ ನೆಟ್ಟಿಗರು ಸಿಟ್ಟಾಗಿದ್ದಾರೆ. ನನ್ನ ಮಾತನ್ನ ಸರಿಯಾಗಿ ಅರ್ಥೈಸಿಕೊಂಡಿಲ್ಲ ಎಂಬುದನ್ನ ಅರಿತ ಸಿದ್ಧಾರ್ಥ್ ಅವರು, ನನ್ನ ಮಾತಿನ ಅರ್ಥ ಅದಲ್ಲ, ರಾತ್ರಿಯ ಸಂದರ್ಭಗಳಲ್ಲಿ ಸಾರ್ವಜನಿಕ ಸ್ಥಳಗಳಿಗೆ ಬರಲು ಭಾರತದ ಮಹಿಳೆಯರಿಗೆ ಅವಕಾಶವಿಲ್ಲ ಎಂಬುದನ್ನ ತಲುಪಿಸಲು ಈ ಟ್ವೀಟ್ ಮಾಡಿದ್ದೇನೆ. ಪುರುಷರ ರೀತಿ ಮಹಿಳೆಯರಿಗೆ ಬೀದಿಗಳಲ್ಲಿ ಸಂಭ್ರಮ ಮಾಡಲು ಪುರುಷರ ರೀತಿಯಲ್ಲಿ ಮಹಿಳೆಯರಿಗೆ ಬೀದಿಗಳಲ್ಲಿ ಸಂಭ್ರಮ ಮಾಡಲು ಸಾಧ್ಯವಿಲ್ಲ ಎಂಬ ಅರ್ಥ ಇದರಲ್ಲಿದೆ ಅಂತ ಸ್ಪಷ್ಟನೆಯನ್ನ ನೀಡಿದ್ದಾರೆ.
ಇನ್ನು ಕಳೆದ ಬಾರಿ RCB ಸೋಲು ಕಂಡು ಸ್ಮೃತಿ ಮಂದಾನ ಕಣ್ಣೀರಿಡಬೇಕಾದ್ರೆ ನೀತಾ ಅಂಬಾನಿ ನಕ್ಕು ಸಂಭ್ರಮಾಚರಣೆ ಮಾಡಿದ್ದ ವಿಡಿಯೋ ಭಾರಿ ವೈರಲ್ ಆಗಿತ್ತು. ಆದ್ರೆ ಈಗ ಅದೇ ಸ್ಮೃತಿ ಮಂದಾನ RCB ಟ್ರೋಫಿಯನ್ನ ಗೆಲ್ಲುವ ಸಂದರ್ಭವನ್ನ ನೋಡಿ ಸಪ್ಪೆ ಮೋರೆ ಹಾಕಿಕೊಂಡ ನೀತಾ ಅಂಬಾನಿಯನ್ನ ನೋಡಿ ನೆಟ್ಟಿಗರು ಸೆಟ್ ಆಗಿದ್ದಾರೆ. ಕರ್ಮ ಯಾವತ್ತೂ ನಿನ್ನ ಅಡ್ರೆಸ್ ಅನ್ನ ಮರೆಯಲ್ಲ. 2023ರಲ್ಲಿ ನಮ್ಮ ಸೋಲು ನೋಡಿ ನಕ್ಕವರು 2024ರಲ್ಲಿ ನಮ್ಮ ಗೆಲುವು ನೋಡಿ ತಲೆ ತಗ್ಗಿಸಿದ್ದಾರೆ ಅಂತ ಬರೆದುಕೊಂಡಿದ್ದಾರೆ. ಇನ್ನು ಕೆಲವರು ಆಸೆ ಇರಬೇಕು, ಆದ್ರೆ ದುರಾಸೆ ಇರಬಾರ್ದು ಅಂತ ಹೇಳಿದ್ದಾರೆ. ನಿಮ್ಮ ಫೇವರೇಟ್ RCB ಆಟಗಾರ್ತಿ ಯಾರು ಎಂಬುದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.